ಇದೆ.
ಪ್ರಾಬ್ಲಮ್ ಏನಾಗಿದೆ sir?
Question paper already open ಬಂದಿದೆ ಸರ್ ರೂಮ್ ಅಲ್ಲಿ.
ಎಲ್ಲಿ ಎಕ್ಸಾಮ್ ಬರ್ದಿದ್ದು ಸರ್?
ನಾವು Ballari Saint John school high school ಅಂತ, room number 18.
Okay. Okay, room number 18.
So ನಮ್ಗೆ ಇಲ್ಲಿ ಸ್ವಲ್ಪ ನೀವು ಸಪೋರ್ಟ್ ಮಾಡ್ಬೇಕು ಸರ್. ಇಲ್ಲಿ ನಾವೆಲ್ಲ ಹುಡುಗರು ನೆರೆದೀವಿ.
ಓಕೆ.
ಸ್ವಲ್ಪ ಮೀಡಿಯಾದವರಿಗೆ ಅವರಿಗೆ ಇಲ್ಲಿ ನೀವು ಲೋಕಲ್ ಕನೆಕ್ಟ್ ಮಾಡ್ಬೋದು ಸ್ವಲ್ಪ ಸಾಧ್ಯ ಆದ.
100% ಮಾಡ್ತೀನಿ ಸರ್, ಮಾಡ್ತೀನಿ. ಇವಾಗ ಕ್ವಶನ್ ಪೇಪರ್ ಓಪನ್ ಆಗಿತ್ತಲ್ಲ?
ಹಾ, ಕ್ವಶನ್ ಪೇಪರ್ ಆಲ್ರೆಡಿ ಓಪನ್ ಆಗಿದೆ ಸರ್. ಈಗ ಆಲ್ರೆಡಿ ಅಷ್ಟು ಹುಡುಗರೆಲ್ಲ ಇಲ್ಲ ಅಪೋಸ್ ಮಾಡೋಕೆ ಸರ್.
ಅಪೋಸ್ ಮಾಡ್ತೀರಲ್ಲ?
ಹಾ, ಮಾಡ್ತಾ ಇದ್ದೇವೆ ಸರ್.
ಮಾಡಿ, ಕಂಪ್ಲೇಂಟ್ ಮಾಡೋಣ. ಅದು ರೀ ಎಕ್ಸಾಮ್ ಆಗಬೇಕಷ್ಟೇ ಅದು ಎಲ್ಲ ಕಡೆ.
ಹೌದು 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 ಸರ್. ಈಗ ನಾವು ವಿಡಿಯೋ ಆಯ್ತು ಮಾಡ್ತಾ ಇದ್ದೇವೆ.
ಈ
ನಾವು ಸ್ವಲ್ಪ ನಿಮ್ಗ ಇದ್ರಾಗ ಹಾಕ್ಬಿಡ್ತೀವಿ ನೋಡ್ರಿ.
ಕಳಿಸಿ, ಕಳಿಸ್ಕೊಡಿ.
ಸ್ವಲ್ಪ ನಾವು ಮೀಡಿಯಾದ ಹೆಲ್ಪ್ ಮಾಡಿ ಸರ್ ಇಲ್ಲಿ ನಮ್ಗ.
ಕಳಿಸ್ಕೊಡಿ ಸರ್, ಆಯ್ತು, ನನಗೆ ಕಳಿಸ್ಕೊಡಿ.
ಆಗ್ತದ ಆಗ್ತದವ್ರೆ. ಶ್ರೀಕಾಂತ್.
ಶ್ರೀಕಾಂತ್.
ಹಾಂ, ಹೇಳಿ ಹೇಳಿ.
ನಾ ವಿಶ್ವ ಇದ್ದೀನ್ರಿ, ಪ್ರಶಾಂತ್ ಅವ್ರ ಫ್ರೆಂಡ್.
ಹಾಂ, ಹೇಳಿ ಹೇಳಿ ಸರ್, ಹೇಳಿ ಸರ್.
ಅದು ಏನಾಗತ್ತೆ, ಕ್ವಶನ್ ಪೇಪರ್ ಔಟ್ ಆಗಿ ಬಂದತ್ತೆ, ಓಪನ್ ಆಗತ್ತೆ, ಸೀಲ್ ಓಪನ್ ಆಗತ್ತೆ.
ಓಕೆ. ಹಾಂ.
ಹುಡುಗರು ಅಬ್ಜೆಕ್ಷನ್ ಮಾಡ್ರಿ ಇಮಿಡಿಯೇಟ್ಲಿ.
ಓಕೆ.
ಅವಾಗ ಅವ್ರ ಏನಂದ್ರೆ, ಮೇಡಮ್ ಇಲ್ರಿ ನೀವು ಎಕ್ಸಾಮ್ ಬರೀರಿ ಅಂತ.
ಹಾಂ.
ಅವಾಗ ಸರ್ಕಲ್ ಇನ್ಸ್ಪೆಕ್ಟರ್ ಒಬ್ರು ಬಂದ್ರು.
ಹಾಂ.
ಸರ್ಕಲ್ ಇನ್ಸ್ಪೆಕ್ಟರ್ ಬಂದ್ರು ಏನ್ ಹೇಳಿದ್ರು, ಇಲ್ರಿ ನೀವು ಎಕ್ಸಾಮ್ ಬರೀರಿ, ನಿಮ್ ಗ್ರೀವಿಯನ್ಸ್ ಏನದ ನಾವ್ ಆಮೇಲೆ ನೋಡ್ತೀವಿ.
ಹಾಂ.
ಇಲ್ರಿ ಸರ್, ಓಪನ್ ಆಗಿ ಬಂದ ಕ್ವಶನ್ ಪೇಪರ್ ಅಂದ್ರು ಕೇಳ್ತಾ ಇಲ್ಲ.
ಓಕೆ.
ಇವಾಗಿಲ್ಲ ನಾವು ನೀವು ಈಗ ಈಗ ಬರೀರಿ ಮತ್ತೆ ನಾವ್ ಆಮೇಲೆ ನೋಡ್ತೀವಿ ಅಂತಾರ.
ಓಕೆ.
ಅದಾಗಲ್ಲ ಅಂತ ನಾವ್ ಅಂತ ಇದೀವಿ.
ಓಕೆ.
ಸ್ವಲ್ಪ ಮೀಡಿಯಾದವ್ರಿಗೆ ಕಳಿಸ್ತೀರಾ ಅಲ್ಲಿ Saint John school beside Saibaba temple.
ಸರಿ, ಆಯ್ತು ಸರ್, ಕಳಿಸ್ಕೊಡ್ತೀನಿ.
Saint John school beside Saibaba temple.
Ballari ಅಲ್ವಾ?
ಹಾ, Ballari, Ballari, room number 18 and 19, specifically 18.
okay. ಸರಿ ಸರಿ, ಈಗಲೇ ಕಳಿಸ್ಕೊಡ್ತೀನಿ ನೋಡಿ.
ಹಾ, ಅರ್ಜೆಂಟ್.
ಹ್ಞೂ, ಸರಿ ಸರ್, ಆಯಿತು.